ಈ ಶ್ರಾವಣ ಲಗ್ನದ ಶ್ರಾವಣ ಮಾಸದ ತುಲಾರಾಶಿಯವರಿಗೆ ಹೇಗಿದೆ ಫಲಾಫಲಗಳು ಅಂತ ನೋಡೋಣ ಬನ್ನಿ. ಮೊದಲು ಗ್ರಹ ಸಂಚಾರಗಳು ಹೇಗಿದ್ದೇವೆ ಎಂದು ನೋಡೋದಾದರೆ, ಬುಧ ಮತ್ತು ಗುರು ಸಿಂಹ ಮತ್ತು ಕನ್ಯಾ ರಾಶಿಯಲ್ಲಿ ಸಂಚಾರವಿರುತ್ತದೆ. ಹಾಗೆ ಗುರು ಮಿಥುನ ಮತ್ತು ವೃಷಭ ರಾಶಿಯವರಿಗೆ ಪ್ರಭಾವವನ್ನು ಹಿಂದಿನ ದಿವಸದಿಂದ ಬಂದಾಗ ಪ್ರಭಾವವನ್ನು ಬೀರ್ತಾ ಇರ್ತಾರೆ. ಹಣಕಾಸಿನ ಸ್ಥಿತಿ ಅತ್ಯಂತ ಉತ್ತಮವಾಗಿರುತ್ತೆ. ಆದರೂ ನೀವು ಕೆಲವೊಂದು ಸಮಸ್ಯೆಗಳನ್ನು ಈ ತಿಂಗಳು ನೀವು ಎದುರಿಸಬೇಕಾಗತ್ತೆ. ಏನು ಸಮಸ್ಯೆ ಅನ್ನೋದಾದರೆ, ಕೌಟುಂಬಿಕವಾಗಿ ನೀವು ಮೊದಲು ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ. ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ವೃಂದಕ್ಕೆ nrukesari astro ಚಾನಲ್ನಿಂದ ಸ್ವಾಗತವನ್ನು ಕೋರುತ್ತಾ, ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡುತ್ತಾ, ಈ ಶ್ರಾವಣ ಲಗ್ನದ ಶ್ರಾವಣ ಮಾಸದ ತುಲಾರಾಶಿಯವರಿಗೆ ಹೇಗಿದೆ ಫಲಾಫಲಗಳು ಅಂತ ನೋಡೋಣ ಬನ್ನಿ. ಮೊದಲು ಗ್ರಹ ಸಂಚಾರಗಳು ಹೇಗಿದ್ದೇವೆ ಎಂದು ನೋಡೋದಾದರೆ, ಬುಧ ಮತ್ತು ಗುರು ಸಿಂಹ ಮತ್ತು ಕನ್ಯಾ ರಾಶಿಯಲ್ಲಿ ಸಂಚಾರವಿರುತ್ತದೆ. ಹಾಗೆ ಗುರು ಮಿಥುನ ಮತ್ತು ವೃಷಭ ರಾಶಿಯವರಿಗೆ ಪ್ರಭಾವವನ್ನು ಹಿಂದಿನ ದಿವಸದಿಂದ ಬಂದಾಗ ಪ್ರಭಾವವನ್ನು ಬೀರ್ತಾ ಇರ್ತಾರೆ. ಶನಿ ಮೀನರಾಶಿಯಲ್ಲಿದ್ದು ಕುಂಭರಾಶಿಯವರಿಗೆ ಪ್ರಭಾವವನ್ನು ಬೀರ್ತಾ ಇದ್ದಾರೆ. ಹಾಗಿದ್ದರೆ ಈ ತಿಂಗಳು ನಿಮಗೆ ಆಗಸ್ಟಿನ ತಿಂಗಳಲ್ಲಿ ತುಲಾರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ ಬನ್ನಿ. ಮೊದಲು ಹಣಕಾಸನ್ನು ನೋಡಿದ್ರೆ ಲಾಟ್ರಿ ಹೊಡಿತೀರಿ ಈ ತಿಂಗಳು ನೀವು ತುಲಾರಾಶಿಯವರು. ಅತ್ಯಂತ ಹಣಕಾಸಿನ ಸ್ಥಿತಿ ಅತ್ಯಂತ ಉತ್ತಮವಾಗಿರುತ್ತೆ. ಏಕೆ ಹಿಂದೆ ತುಂಬ ಕಷ್ಟಪಟ್ಟು ಬಂದಿದ್ದೀರಿ ತುಲಾರಾಶಿಯವರು. ಹೂಡಿಕೆಗಳಿಂದ ಎಲ್ಲದರಲ್ಲೂ ಹೂಡಿಕೆ ಮಾಡಿ ನಷ್ಟವನ್ನು ಅನುಭವಿಸಿದ್ದೀರಿ. ಆದರೆ ಈ ಶ್ರಾವಣ ಲಗ್ನ ನಿಮಗೆ ಅತ್ಯಂತವಾದ ಯಶಸ್ಸನ್ನು ಕೊಡುತ್ತೆ. ಹಣಕಾಸಿನ ಸ್ಥಿತಿ ಅತ್ಯಂತ ಉತ್ತಮವಾಗಿರುತ್ತೆ. ಆದರೂ ನೀವು ಕೆಲವೊಂದು ಸಮಸ್ಯೆಗಳನ್ನು ಈ ತಿಂಗಳು ನೀವು ಎದುರಿಸಬೇಕಾಗತ್ತೆ. ಏನು ಸಮಸ್ಯೆ ಅನ್ನೋದಾದರೆ, ಕೌಟುಂಬಿಕವಾಗಿ ನೀವು ಮೊದಲು ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ. ಅನಗತ್ಯವಾದಂಥ ವಾದಗಳು ಮಾಡಬೇಡಿ ಕೌಟುಂಬಿಕವಾಗಿ. ಸುಮ್ಮನೆ ಕಿರಿಕಿರಿಯನ್ನು ಮಾಡ್ಕೊಳ್ಳಬೇಡಿ. ತಾಳ್ಮೆಯಿಂದ ನೀವು ಅದನ್ನು ಎದುರಿಸಿದ್ದೇ, ಆತ್ಮವಿಶ್ವಾಸದಿಂದ ಎದುರಿಸಿದ್ದೇ ಆದರೆ ಕೌಟುಂಬಿಕವಾಗಿ ನೀವು ಜಯವನ್ನು ಗಳಿಸ್ತೀರಿ. ಆದಷ್ಟು ಕುಟುಂಬದ ಜೊತೆಗೆ ಇರುವಂಥ ಪ್ರಯತ್ನವನ್ನು ಮಾಡಿ. ಈಗಿನ ಫಾಸ್ಟ್ ಯುಗದಲ್ಲಿ ಕೆಲಸ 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 ಅಂತ ಕುಟುಂಬಕ್ಕೆ ಸಮಯವನ್ನೇ ಕೊಡಲ್ಲ. ಬೆಳಗ್ಗೆ ಹೋದರೆ ಬರತಕ್ಕಂಥದ್ದು ರಾತ್ರಿ, ತಿನ್ನೋದು ಮಲಗೋದು, ಅದು ಬಿಟ್ಟರೆ ನಾವು ಸಮಯವನ್ನು ಕುಟುಂಬಕ್ಕೆ ಕೊಡೋಕೆ ಆಗ್ತಾ ಇಲ್ಲ. ಆದರೆ ಈ ತಿಂಗಳು ನೀವು ಕೌಟುಂಬಿಕವಾಗಿ ಸಮಯವನ್ನು ಕೊಟ್ಟಿದ್ದೇ ಆದರೆ ಆ ಕೌಟುಂಬಿಕ ಸಮಸ್ಯೆಗಳೇನಿದ್ದಾವೆ ಎಲ್ಲವನ್ನು ನೀವು ಬಗೆಹರಿಸ್ಕೊಬೋದು. ಸ್ವಲ್ಪ ಜಾಗರೂಕತೆಯಾಗಿರಿ. ಮತ್ತು ಆರೋಗ್ಯ ಆರೋಗ್ಯ ನಿಮಗೇನೇ ಈ ತಿಂಗಳು ನಿಮ್ಗೆ ಅಷ್ಟೊಂದು ಚ ಚೆನ್ನಾಗಿದೆ, ನಿಮ್ಗೆ ಅಷ್ಟೊಂದು ಕೆಟ್ಟದಾಗೇನಿಲ್ಲ. ಆದರೂ ಮಿಶ್ರ ಫಲಗಳನ್ನು ನೀವು ಅನುಭವಿಸ್ತೀರಿ. ಆರೋಗ್ಯಕರವಾದ ಜೀವನವನ್ನು ನೀವು ರೂಢಿಸ್ಕೊಂಡಿದ್ದೇ ಆದರೆ ಆರೋಗ್ಯದಿಂದ ನಿಮಗೇನು ಸಮಸ್ಯೆ ಇಲ್ಲ ಈ ತುಲಾರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ. ಆದರೂ ಮಿಶ್ರ ಫಲಗಳಿದ್ದಾವೆ ಅಂತ ಯಾಕೆ ಹೇಳ್ತೀವಿ ಅಂತಂದರೆ, ಆರೋಗ್ಯ ಚೆನ್ನಾಗಿದೆ ಅಂದ ತಕ್ಷಣ ಏನೇನೋ ತಿಂತಕ್ಕಂಥದ್ದು, ಆರೋಗ್ಯಕರ ಜೀವನವನ್ನು ಬಿಟ್ಟು ಬೇರೆ ಯೋಚನೆಯನ್ನು ಮಾಡ್ತಕ್ಕಂಥದ್ದು ಮಾಡೋಕ್ಕೆ ಹೋಗಬೇಡಿ. ಇರ್ತಕ್ಕಂಥ ಜೀವನವನ್ನು ಅತ್ಯಂತ ಜಾಗರೂಕತೆಯಾಗಿ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಈ ವೃತ್ತಿ ಜೀವನದಲ್ಲಿ ನೀವು ಸ್ವಲ್ಪ ಸವಾಲುಗಳನ್ನು ಎದುರಿಸಬೇಕಾಗುತ್ತೆ. ಕಠಿಣ ಪರಿಶ್ರಮವನ್ನು ನೀವು ಪಟ್ಟರೆ ಯಶಸ್ಸು ಖಂಡಿತ ನಿಮಗೆ ಸಿಕ್ಕುತ್ತೆ. ಈ ವೃತ್ತಿ ಜೀವನ ನಾನೇನೋ ಮಾಡ್ಕೊಂಡು ಹೋಗ್ತಾ ಇದ್ದೀನಪ್ಪ, ಏನೋ ಮಾಡ್ತಿದ್ದೀನಿ ಅನ್ನೋದಕ್ಕಿಂತ ಅತ್ಯಂತ ಹೆಚ್ಚಿನ ಎಫರ್ಟ್, ಆ ಕೆಲಸದ ಮೇಲೆ ನೀವು ಎಷ್ಟು ಎಫರ್ಟ್ ಹಾಕ್ತಿರೋ ಅಷ್ಟು ಎಫರ್ಟಿನ ಫಲ ನಿಮಗೆ ಈ ತಿಂಗಳು ನಿಮಗೆ ಸಿಕ್ಕುತ್ತೆ. ಇನ್ನು ಶಿಕ್ಷಣ ವಿದ್ಯಾರ್ಥಿಗಳಿಗೆ ಈ ಸಾಲ ನೀವು ತುಂಬ ಕಾನ್ಫಿಡೆನ್ಸಿಂದ, ಅಂದರೆ ನಾನು ಈ ಪಾಠವನ್ನು ನಾನು ಇದನ್ನು ಓದ್ತೀನಿ ಮಾಡ್ತೀನಿ ಅಂತ ಕಾನ್ಫಿಡೆನ್ಸಿಂದ ನಿಮ್ಮ ಆತ್ಮವಿಶ್ವಾಸದಿಂದ ಮುಂದುವರೆದ್ರೆ ಯಶಸ್ಸನ್ನು ನೀವು ಪಡ್ಕೊತೀರಿ. ಮತ್ತು ತುಲಾರಾಶಿಯವರಿಗೆ ಏನು ಪರಿಹಾರ ಆಗಿದ್ದರೆ ಈ ತಿಂಗಳಲ್ಲಿ ಏನದಾದರೆ, ಈ ಶ್ರಾವಣ ಲಗ್ನದಲ್ಲಿ ಶ್ರಾವಣ ಮಾಸದಲ್ಲಿ ಮಹಾವಿಷ್ಣುವಿನ ಆರಾಧನೆಯನ್ನು ಮಾಡಿ ನಿಮಗೆ ಅತ್ಯಂತ ಶುಭ ಸಿಕ್ಕುತ್ತೆ. ವಿಷ್ಣುವಿನ ದೇವಾಲಯಕ್ಕೆ ಹೋಗ್ತಕ್ಕಂಥದ್ದು, ತುಳಸಿಯನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು, ಪ್ರಸಾದವನ್ನು ಕೊಡೋದಲ್ಲ, ನೀವು ತಿನ್ನೋದಲ್ಲ, ಕೊಡ್ತಕ್ಕಂಥದ್ದು, ಅನ್ನದಾನವನ್ನು ಮಾಡ್ತಕ್ಕಂಥದ್ದು ಅಂತ ಹೇಳ್ತೇವೆ. ಅಂಥ ಎಲ್ಲ ಧಾರ್ಮಿಕ ಕಾರ್ಯದಲ್ಲಿ ನೀವು ತೊಡಗಿಸ್ಕೊಂಡ್ರೆ ಈ ತಿಂಗಳು ನಿಮಗೆ ಅತ್ಯಂತ ಶುಭವಾಗುತ್ತೆ, ಒಳ್ಳೆಯದಾಗುತ್ತೆ, ಒಳ್ಳೆಯದಾಗಲಿ.